ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬೆಂಗಳೂರಿನ ಎಂ ಜಿ ರಸ್ತೆ ಮತ್ತು ಬ್ರಿಗೇಡ್ ರಸ್ತೆಯಲ್ಲಿ ಕೂಡ ಚರ್ಚ್ ಸ್ಟ್ರೀಟಲ್ಲಿ ಕೂಡ ಹೊಸ ವರ್ಷ ಸಂಭ್ರಮಾಚರಣೆ ನಡೆಯುತ್ತೆ. ಹಾಗಿದ್ರೆ ಯಾವ ರೀತಿಯಾಗಿ ಒಂದು ಸಿದ್ಧತೆ ನಡೀತಿದೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೀವು ನೋಡ್ತಾ ಇರ್ಬೋದು, ಇದು ನಾನೀಗ ಬ್ರಿಗೇಡ್ ರಸ್ತೆಯಲ್ಲಿ ಇದ್ದೀನಿ. ಒಂದು ಕಡೆ ಎಂ ಜಿ ರಸ್ತೆಯಿಂದ ಬರ್ತಕ್ಕಂಥ ವೆಹಿಕಲ್ಸ್ಗಳಿರ್ಬೋದು ಮತ್ತು ಬ್ರಿಗೇಡ್ ರಸ್ತೆ ಇರ್ಬೋದು. ಸಂಪೂರ್ಣವಾದ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ತಯಾರಿಯನ್ನು ಈಗಾಗಲೇ ಬೆಂಗಳೂರು ಪೊಲೀಸರು ಸಹ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಮುಂದೆಗಡೆ ನೋಡ್ತಾ ಇರೋದು ಅಗ್ನಿಶಾಮಕ ದಳದ ಅಂದರೆ ತುರ್ತು ಸೇವೆಗಾಗಿ ಇವರು ಸಹ ನೇಮಕ ಮಾಡಿರ್ತಕ್ಕಂಥ ಮತ್ತು ಇಲ್ಲೇ ಎರಡರಿಂದ ಮೂರು ವೆಹಿಕಲ್ಗಳನ್ನ ಹಾಕೊಂಡಿರ್ತಕ್ಕಂಥ, ಯಾಕಂತಂದರೆ ಗೋವಾದಲ್ಲಿ ನಡೆದಂಥ ಪಬ್ನಲ್ಲಿ ನಡೆದಂಥ ಒಂದು ದುರ್ಘಟನೆಯಿಂದ ಎಚ್ಚೆತ್ಕೊಂಡಿರ್ತಕ್ಕಂಥ ಕರ್ನಾಟಕ ಪೊಲೀಸ್ ಮತ್ತು ಬೆಂಗಳೂರು ಪೊಲೀಸರು ಈ ರೀತಿಯಾಗಿ ಅಂದರೆ ಯಾವುದೇ ರೀತಿ ಘಟನೆ ನಡೆಯಬಾರ್ದು ಅಂತೇಳಿ ಎಚ್ಚೆತ್ಕೊಂಡು ಒಂದು ಅಗ್ನಿಶಾಮಕದ ವಾಹನವನ್ನು ಹಾಕಿರ್ತಕ್ಕಂಥ ಮತ್ತು ಇನ್ನೊಂದು ಕಡೆ ಮೊಬೈಲ್ ಕಮಾಂಡ್ ಕಂಟ್ರೋಲ್ ಸೆಂಟರನ್ನು ಇಲ್ಲಿ ಹಾಕೊಂಡಿರ್ತಾರೆ. ಇದರಲ್ಲಿ ಬೇ ಅಂದರೆ ಸಿ ಪ್ರಮುಖವಾಗಿ ರಸ್ತೆಯಲ್ಲಿ ಇರ್ತಕ್ಕಂಥ ಸಿ ಸಿ ಟಿ ವಿಗಳನ್ನು ಸಹ ಈ ಒಂದು ವಾಹನದಲ್ಲಿ ನೋಡ್ಬೋದು. ಮತ್ತು ಯಾವ ಸೇಫ್ಟಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿರೋದ್ರಿಂದಾಗಿ ಸಾಕಷ್ಟು ಜನ ಪೊಲೀಸರನ್ನು ಕೂಡ ಈಗಾಗಲೇ ಸ್ಥಳಕ್ಕೆ ನಿಯೋಜನೆ ಮಾಡ್ತಾ ಇರ್ತಕ್ಕಂಥ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಸ್ಥಳದಲ್ಲಿ ಸಾಕಷ್ಟು ಜನ ಪೊಲೀಸರು ಬಂದಿರತಕ್ಕಂಥದ್ದು ಮತ್ತು ಅವ್ರಿಗೆ ಇಂತಿಂಥ ಸ್ಪಾಟ್ಗಳನ್ನು ನಿಗದಿ ಮಾಡಲಾಗುತ್ತೆ. ಆ ಒಂದು ಸ್ಪಾಟ್ಗೆ ತೆರಳಿ ಅವರವರ ಕರ್ತವ್ಯ ಏನಿದೆ ಅವ್ರು ಮಾಡಬೇಕಾಗುತ್ತೆ. ಮತ್ತೊಂದು ಕಡೆ ಸಿಗ್ನಲ್ಗಳೇನಾದ್ರು ಇರ್ಬೋದು, ಪ್ರತಿ ಬಾರಿ ವೆಹಿಕಲ್ ಸಾಕಷ್ಟು ವೆಹಿಕಲ್ ಬರೋದ್ರಿಂದ ಒಂದು ಸಿಗ್ನಲ್ಗಳನ್ನು ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿಯಾಗಿ ಒಂದು ಸಿಗ್ನಲ್ಗಳನ್ನು ನಿರ್ವಹಣೆ ಮಾಡ್ತಾ ಇರ್ತದೆ. ಮತ್ತು ನೋಡ್ತಾ ಇರ್ಬೋದು ಇನ್ನು ಮೇಲೆಗಡೆ ಈ ಕಡೆ ಒಂದು ಕಡೆ ಸಿ ಸಿ ಟಿ ವಿಗಳನ್ನು ಸಹ ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಸಾಕಷ್ಟು ಜನ ಬಂದು ಒಂದು ಸ್ಥಳದಲ್ಲಿ ಸಂಚಾರ ಮಾಡೋದ್ರಿಂದಾಗಿ ಮತ್ತು ಯಾವುದೇ ಒಂದು ಸಣ್ಣ ಪುಟ್ಟ ಘಟನೆ ನಡೆದಂಥ ಸಂದರ್ಭ ತಕ್ಷಣಕ್ಕೆ ಎಚ್ಚೆತ್ಕೊಂಡು ಯಾರೋ ಒಂದು ವಿಕ್ಟಿಮ್ಸ್ ಅಂದರೆ ಯಾರಿಗೆ ಒಂದು ತೊಂದರೆ ಇರುತ್ತೆ ಅವರನ್ನು ರಕ್ಷಣೆ ಮಾಡೋದಕ್ಕೆ ಒಂದು ಸಿ ಸಿ ಟಿ ವಿಗಳು ಕೂಡ ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಒಂದು ವೇಳೆ ತಾವೇನಾದರೂ ಇಲ್ಲಿ ಬಾಲ ಬಿಚ್ಚಿ ಕಳೆದ ಒಂದು ವಾರದ ಬಳಿಕ ಕೂಡ ಆ ಒಂದು ದೃಶ್ಯಾವಳಿಗಳೇನು ಸಿಕ್ಕಿದ ಸಂದರ್ಭದಲ್ಲಿ ಆಗಲೂ ಸಹ ತಮ್ಮ ಮೇಲೆ ಕ್ರಮ ಕೈಗೊಳ್ಳೋದಕ್ಕೆ ಪೊಲೀಸರು ಆ ಒಂದು ಸಿ ಸಿ ಟಿ ವಿಗಳನ್ನು ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಮತ್ತು ಹೆಚ್ಚುವರಿಯಾಗಿ ಸಹ ಸಿ ಸಿ ಟಿ ವಿಗಳನ್ನು ಅಳವಡಿಕೆ ಮಾಡಿರ್ತಕ್ಕಂಥ ಮತ್ತು ಲೈಟಿಂಗ್ಸನ್ನು ಪ್ರಮುಖವಾಗಿ ಅಳವಡಿಕೆ ಮಾಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಸಾಕಷ್ಟು ಜನ ಪೊಲೀಸರನ್ನು ಈಗಾಗಲೇ ಒಂದು ಸ್ಥಳದಲ್ಲಿ ನಿಯೋಜನೆ ಮಾಡಿರ್ತಕ್ಕಂಥ ಮತ್ತು ಇನ್ನೊಂದಷ್ಟು ಪೊಲೀಸರನ್ನು ಮುಂದೆಗಡೆ ಅಂದರೆ ಯಾವುದೇ ರೀತಿಯಾಗಿ ಅವ್ರಿಗೆ ಬೇಕಾದಂಥ ಒಂದು ಸ್ಥಳ ಇರ್ಬೋದು ಮತ್ತು ಜನ ಯಾವ ಒಂದು ಸ್ಥಳದಲ್ಲಿ ಇರ್ತಾರೆ ಆ ಒಂದು ಸ್ಥಳದಲ್ಲಿ ಸಹ ನಿಯೋಜನೆ ಮಾಡ್ತಿರ್ತಾರೆ. ಮತ್ತೊಂದು ಕಡೆ ಟ್ರಾಫಿಕ್ ಪೊಲೀಸರು ಕೂಡ ಆ ಒಂದು ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಸಾಕಷ್ಟು ಜನ ಈಗಾಗಲೇ ನಿಯೋಜನೆ ಆಗಿರ್ತಾರೆ. ಮತ್ತು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನು ಎಂ ಜಿ ರಸ್ತೆಯಲ್ಲಿ ನಿಯೋಜನೆ ಮಾಡಿರ್ತಕ್ಕಂಥದ್ದು. ಅಂದರೆ ಈ ಬಾರಿಯ ಹೊಸ ವರ್ಷದ ಸೆಲೆಬ್ರೇಷನ್ ಇದೆ, ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಇರೋ ಥರ ನಡಿಬೇಕಾಗಿರುವಂಥದ್ದು. ಹಾಗಾಗಿ ಇಂಪ್ ಎಚ್ಚೆತ್ತು ಅಂದರೆ ಪೊಲೀಸರು ತುಂಬ ಪ್ರಮುಖವಾಗಿ ಹದ್ದಿನ ಕಣ್ಣನ್ನು ಈ ಒಂದು ರಸ್ತೆಗಳಲ್ಲಿ ಇಟ್ಟಿರ್ತಕ್ಕಂಥದ್ದು. ಜೊತೆಯಲ್ಲೇ ಈ ಬಾರಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರೋದ್ರಿಂದಾಗಿ ಪೊಲೀಸರು ಕೂಡ ಈಗಾಗಲೇ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಂಡಿರ್ತಾರೆ. ಮತ್ತು ಪೊಲೀಸರನ್ನು ಯಾವ್ಯಾವ ಸ್ಥಳದಲ್ಲಿ ನಿಯೋಜನೆ ಮಾಡಬೇಕು ಮತ್ತು ಯಾವ ಸ್ಥಳದಲ್ಲಿ ಜನ ಸೇರ್ತಾರೋ ಆ ಒಂದು ಸ್ಥಳದಲ್ಲಿ ಹೆಚ್ಚುವರಿ ಪೊಲೀಸರನ್ನು ನಿಯೋಜನೆ ಮಾಡ್ತಕ್ಕಂಥ ಸಹ ಈಗಾಗಲೇ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ದರ್ಶನ್ ಯಲವೇಲು, janataatv.